ಹಾಯ್ ಎಲ್ಲರಿಗೂ ನಮಸ್ತೆ. ನನಗೆ ಮನೆಯಲ್ಲಿ ಒಂಥರ ಘಮ್ಮಂತ ಗಂಧ ಸ್ಮೆಲ್ಲು ಇಲ್ಲಾಂದರೆ ಏನಾದರೂ ಒಂದು ಅರೋಮ ಬರ್ತಾ ಇರಬೇಕು, ಹಾಗೆ ತುಂಬ ಇಷ್ಟ. ಇವತ್ತು ಫುಲ್ಲು ಮೂಗು ಕಟ್ಟಿದೆ, ಯಾಕೆಂದರೆ ನನಗೆ AC ಮತ್ತು ಫ್ಯಾನ್ ಆಗಲ್ಲ. ಬಟ್ ಇವತ್ತು AC ಹಾಕ್ಕೊಂಡು ಕಾರಲ್ಲಿ ಮಳೆ ಇದ್ದಿದ್ದರಿಂದ ಒಂಚೂರು ಓಡಾಡ್ಕೊಂಬಂದೆ. ಫುಲ್ಲು ಕಣ್ಣೆಲ್ಲ ಊದ್ಕೊಂಬಿಟ್ಟಿದೆ, ಮೂಗೆಲ್ಲ ಕಟ್ಬಿಟ್ಟಿದೆ. ಅದಕ್ಕೆ ಅಂದ್ಕೊಂಡೆ ಏನು ಮಾಡೋದು ಇದಕ್ಕೆ ಅಂತ, ಮೂಗು ಓಪನ್ ಆಗುತ್ತೇನೋ ಅಂತ ಏನೋ ಒಂದು ಟ್ರೈ ಮಾಡ್ತಾಯಿದ್ದೀನಿ. ಎಣ್ಣೆ ಹೊಡೀರಿ ಅಂತ ಮಾತ್ರ ಹೇಳಬೇಡಿ. ನೋಡಿ, ಮೊದಲೆಲ್ಲ berani ಅನ್ನೋದು ಮನೆಗಳ ಹತ್ರ sagani ತೊಗೊಂಬಂದು ಕೈಯಲ್ಲಿ ಹಿಂಗೆ ಹಾಕಿ ಹೊಡೆದು ಗೋಡೆಗೆ ಇಷ್ಟಿಷ್ಟಾಗಲ berani ಮಾಡೋರು. ಈಗ berani ಪಾಕೆಟಲ್ಲಿ ಬರುತ್ತೆ. ಇದು ರಾಮಚಂದ್ರಪುರ ಮಠದೋದಂತೆ, ಗೋಮಯ ಕಂಡ ಅಂತ ಹೇಳಿ. ಸೊ ನೋಡಿ, 60 ರುಪೀಸು. berani ಎಷ್ಟು ಪುಟ್ ಪುಟಾಣಿಯಾಗಿದೆ. ಮನೇಲಿ ನೋಡಿ berani. ಸೊ ಇದನ್ನು ನನಗೆ ಧೂಪದ ಸ್ಮೆಲ್ಲು ಇಷ್ಟ ಆಗುತ್ತೆ, ಅದಕ್ಕೆ ಇವತ್ತು berani ಮೇಲೆ ಹಾಕೋಣ ಅಂತ ಅಂದ್ಬಿಟ್ಟು ಇಷ್ಟೊಂದು ಹಾಕ್ಬೇಕಾ ಬೇಡವಾ ಗೊತ್ತಿಲ್ಲ. ಫಸ್ಟ್ ಟೈಮ್ berani ಯೂಸ್ ಮಾಡ್ತಾ ಇರೋದು. ಹಿಂಗಿದೆ ನೋಡಿ, ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ. 60 ರುಪೀಸ್ ಇದಕ್ಕೆ. ಅದ್ರ ಜೊತೆಗೆ ಈ ಪೌಡರ್ ಬೇರೆ ಕೊಟ್ಟಿದ್ದಾರೆ. ಏನು ಪೌಡರ್ ಅಂತ ಗೊತ್ತಿಲ್ಲ ಅದರಲ್ಲಿ. ಇರಲಿ, ಆದರೂ ಎಲ್ಲ ಮಿಕ್ಸ್ ಹಾಕ್ಬಿಡ್ತೀನಿ, ಹೆಂಗಿರತ್ತೆ ನೋಡೋಣ. ಹಾಂ, ಓಕೆ, ಇದನ್ನು ಕರ್ಪೂರ ಇಟ್ಬಿಟ್ಟು ಅಂಟಿಸಿ ಅಂತ ಹೇಳಿದರು. ಅದಕ್ಕೆ ನಾನೇನು ಮಾಡಿದ್ದೀನಿ, ಒಂದು ಚಿಕ್ಕದು ಕಬ್ಬಣದ ಬಾಣಲಿ ತೊಗೊಂಡಿದ್ದೀನಿ. ನಮ್ಮನೇಲಿ dhoopa ಹಾಕಲಿಕ್ಕೆ ಈ ಥರದ್ದು ಇದೇ ಥರದ್ದು ಯೂಸ್ ಮಾಡೋದು, ಹಾಗಾಗಿ ಅದನ್ನೇ ತೊಗೊಂಡಿದ್ದೀನಿ. ಈಗ berani ಇಟ್ಬಿಟ್ಟು ಅದ್ರ ಮೇಲೆ ಅಂಟಿಸ್ತಾ ಇದ್ದೀನಿ. ಓಕೆ, ಅಷ್ಟೇ ಅಲ್ಲ, ಇದೊಂದು ಯಾವುದೋ dhoopa ಚೆನ್ನಾಗಿದೆ, ಪತಂಜಲಿ ಅವ್ರದ್ದು dhoopa ಚೆನ್ನಾಗಿದೆ ಅಂತಂದ ಅಂಗಡಿಯವನು, ಒಂದು dhoopa ತಂದಿದ್ದೀನಿ. berani ಫುಲ್ ಅಂಟ್ಕೊಂಡ್ಮೇಲೆ ಅದ್ರ ಮೇಲೆ ಈ dhoopa ಹಾಕಿದ್ರೆ ಸುಮಾರು ಹೊತ್ತು ಅದು ಎಲ್ಲಿವರೆಗೆ ಕೆಂಡ ಇರುತ್ತೆ ಅಲ್ಲಿವರೆಗೆ ಸ್ಮೆಲ್ ಬರುತ್ತೆ ಅಂತ. ಸ್ಮೆಲ್ ಗೊತ್ತಿಲ್ಲ ನನಗೆ ಹೆಂಗೆ ಬರುತ್ತೆ ಏನು ಅಂತ. ಅದು ಇದೆಲ್ಲ ಫುಲ್ ಬ್ಲಾಕ್ ಆಗಿದೆ. ಇದು dhoopa ನೋಡಿ, ಏನೋ ಸ್ಮೆಲ್ ಚೆನ್ನಾಗಿದೆ ಅಂತಂದ, ಬಟ್ ಇನ್ನೂ ಕೆಂಡನೇ ಆಗಿಲ್ಲ ಅದು.
ವರ್ಕ್ ಆಗ್ತಿಲ್ಲ ಮಮ್ಮ. ಸ್ಮೆಲ್ ಬರ್ತಿದ್ಯಾ ಮಮ್ಮ? ಇದು ಧೂಪದ್ದು ಚೆನ್ನಾಗಿದ್ಯಾ? ಅಯ್ಯೋ, ನನಗೆ ಬರ್ತಿಲ್ಲ. ಹಾಂ, good night.
Good night. Good night.
ಹೌದಾ? ನನಗೆ ಬರ್ತಿಲ್ಲ ನೋಡು ಸ್ಮೆಲ್ಲು, ನಂಗೆ ಬರ್ತಾ ಇಲ್ಲ, ಮೂಗು ಬ್ಲಾಕ್ ಆಗಿದೆ. ನಮ್ಮಮ್ಮ ಚೆನ್ನಾಗಿದೆ ಅಂತಿದ್ದಾರೆ. ಸ್ಮೆಲ್ಲು ಚೆನ್ನಾಗಿದೆಯಾ? ಏನು ಗಂಧದ ಸ್ಮೆಲ್ ಇದೆ, ಹೆಂಗಿದೆ? ಹೌದಾ? ಗಂಧದಂತೆ. ವಾವ್. ಸೊ ನೋಡಿ, ಕೆಂಡ ಆಗಿದೆ, ಹೊಗೆನೂ ಬರ್ತಾ ಇದೆ, ಸ್ಮೆಲ್ ಗಮ್ಮಂತಿದೆ. ಆ್ಯಕ್ಚುಲಿ ಚೆನ್ನಾಗಿದೆ. ಇವತ್ತು ಧೂಪದ ಪುಡಿ ಹಾಕ್ತಾ ಇದ್ದೀನಿ ಅದಕ್ಕೆ. ಸ್ವಲ್ಪ ಮೂಗು ಓಪನ್ ಆಗಿದೆ. ಅದರಲ್ಲೂ ಗಂಧ ಸ್ಮೆಲ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಗಮ್ಮಂತಿದೆ, ಚೆನ್ನಾಗಿದೆ. See, super, done. So this is for today. Bye bye. ನಿಮಗೂ ಮನೇಲಿ ಏನಾದ್ರು berani ಬೇಕು ಅಂದರೆ ಅಂಗಡಿಯಲ್ಲಿ ಸಿಗತ್ತೆ, ತನ್ನಿ, ಕೆಂಡ ಕಾಯಿಸಿ dhoopa ಹಾಕಿ ಮಲಗಿ, ಗಮ್ಮನತೆ.